ಕಾಳಿದಾಸ ನಗರಕ್ಕೆ ವೈಜ್ಞಾನಿಕ ಚರಂಡಿ ವ್ಯವಸ್ಥೆ ಹಾಗೂ ಇನ್ನಿತರ ಮೂಲಭೂತ ಸೌಕರ್ಯಗಳಿಗಾಗಿ ಒತ್ತಾಯಿಸಿ ಪ್ರತಿಭಟನೆ. ಈ ಹೋರಾಟವನ್ನ ಉದ್ದೇಶಿಸಿ ಮಾತನಾಡಿದ ಎಸ್ಯುಸಿಐ ಪಕ್ಷದ ಮುಖಂಡರಾದ ಶರಣು ಗಡ್ಡಿ, ಕೊಪ್ಪಳದ ಕಾಳಿದಾಸ ನಗರದಲ್ಲಿ ಕನಿಷ್ಠ ಮೂಲಭೂತ ಸೌಕರ್ಯವಿಲ್ಲದೆ ನಿವಾಸಿಗಳು ದಿನನಿತ್ಯ ನಾನಾ ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ಮುಖ್ಯವಾಗಿ ಚರಂಡಿ ವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ನಿರ್ಮಿಸಿಲ್ಲ. ನೀರು ಸಂಗ್ರಹವಾಗದಂತೆ ಹರಿಯಲು ಚರಂಡಿ ನಿರ್ಮಾಣ ಮಾಡಬೇಕು ಎಂದು ಈ ಹಿಂದೆ ಕಾಳಿದಾಸ ನಗರದ ನಿವಾಸಿಗಳೊಂದಿಗೆ ಕೊಪ್ಪಳ ನಗರಸಭೆ ಆಯುಕ್ತರಿಗೆ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಲಾಗಿತ್ತು. ನಗರಸಭೆ ಅಧಿಕಾರಿಗಳು ಭೇಟಿ ನೀಡಿ ಸರಿಯಾದ ಕ್ರಮ ಕೈಗೊಂಡಿಲ್ಲ. ಇದು ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದೆ. ಕನಿಷ್ಠ ಅವಶ್ಯಕತೆಗಳಾದ ಚರಂಡಿ, ಬೀದಿ ದೀಪ, ರಸ್ತೆ ಸ್ವಚ್ಛತೆ, ಕುಡಿಯುವ ನೀರಿನಲ್ಲಿ ಚರಂಡಿ ನೀರು ಬರದಂತೆ ಹಾಗೂ ಸೊಳ್ಳೆಗಳ ನಿಯಂತ್ರಣ ಮಾಡಬೇಕಾಗಿತ್ತು. ಸಂಜೆ ಆದರೆ ಸಾಕು, ಸೊಳ್ಳೆಗಳು ಮನೆ ಒಳಗೆ ಜೇನು ನೊಣಗಳಂತೆ ಬರುತ್ತೆ. ಚರಂಡಿ ನೀರು ರಸ್ತೆ ಮೇಲೆ ಬಂದು ದುರ್ವಾಸನೆಯಿಂದ ಮನೆಯ ಬಾಗಿಲು ಹಾಕಲೇಬೇಕು. ಸೊಳ್ಳೆ ಹಾವಳಿಯಿಂದ ಮಕ್ಕಳು, ಮಹಿಳೆಯರು, ವೃದ್ಧರು ಈಗಾಗಲೇ ಡೆಂಗಿ, ಟೈಫಾಯ್ಡ್ನಂತಹ ರೋಗಗಳಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕೂಡಲೇ ಕಾಳಿದಾಸ ನಗರ ಜನರ ಆರೋಗ್ಯ ಕಾಪಾಡಿ ಸ್ವಚ್ಛತೆ ಕಾಪಾಡಬೇಕು. ನೀರು ನಿಲ್ಲದಂತೆ ಚರಂಡಿ ವ್ಯವಸ್ಥೆಯನ್ನ ಕೂಡಲೇ ನಿರ್ಮಿಸಬೇಕು. ಮಹಿಳೆಯರಿಗಾಗಿ ಸಾಮೂಹಿಕ ಶೌಚಾಲಯ, ಶುದ್ಧ ಕುಡಿಯುವ ನೀರು ಹಾಗೂ ಇನ್ನಿತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಸದಸ್ಯರಾದ ಶರಣು ಪಾಟೀಲ್, ರಮೇಶ್ ವಂಕಲಕುಂಟಿ, ಗಂಗರಾಜು ಅಳಳ್ಳಿ, ಮಲ್ಲಪ್ಪ ಮಾದಿನೂರ್, ಮಂಜುಳಾ ದೇವರಾಜ್ ಹೊಸ್ಮನಿ ಇದ್ದರು. ಕಾಳಿದಾಸ ನಗರದ ನಿವಾಸಿಗಳಾದ ಉಮೇಶ್ ಅವಾಜಿ, ಮುದಿಯಪ್ಪ ಹದ್ದಿನ್, ರಮೇಶ್ ಅವಾಜಿ, ಪ್ರಕಾಶ್ ಗೌಡರ್, ಮಂಜುನಾಥ್ ಸಜ್ಜನ್, ರಫಿ, ಮಲ್ಲಿಕಾರ್ಜುನ್ ಗುಬ್ಬಿ, ರೇಣಮ್ಮ, ದುರ್ಗಮ್ಮ, ಸತ್ಯಮ್ಮ, ಸುಮಾ ಹಾಗೂ ಕಾಳಿದಾಸ ನಗರದ ಅರವತ್ತಕ್ಕೂ ಹೆಚ್ಚು ನಿವಾಸಿಗಳು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಿರ್ಮಿಸಿ. ಕಾಳಿದಾಸ ನಗರದ ಎಲ್ಲ ಓಣಿಗಳಿಗೆ ಸಿಸಿ ರಸ್ತೆಗಳು ಆಗಲೇಬೇಕು, ಆಗಲೇಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಮೂಲಭೂತ ಸೌಕರ್ಯ ಒದಗಿಸುವವರೆಗೆ ಹೋರಾಟ ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ. ಕಾಳಿದಾಸ್ ನಗರಕ್ಕೆ ಮೂಲಭೂತ ಸೌಕರ್ಯವನ್ನು ಒದಗಿಸಿ, ಒದಗಿಸಿ. ರಸ್ತೆ, ಚರಂಡಿ, ಶುದ್ಧ ಕುಡಿಯುವ ನೀರು, ಮಹಿಳೆಯರಿಗೆ ಸಾರ್ವಜನಿಕ ಶೌಚಾಲಯ ಶೌಚಾಲಯ ನಿರ್ಮಿಸಿ, ನಿರ್ಮಿಸಿ. ಬೇಕೇ ಬೇಕು. ಬ- ಸಮಸ್ಯೆ ಪರಿಹಾರ ಆಗುವವರೆಗೆ ಹೋರಾಟ ನಿಲ್ಲೋದಿಲ್ಲ.
ತೆಗಿಬೇಕು, ರೋಡ್ ತೆಗಿಬೇಕು, ತೆಗೆದು ಒಳ್ಳೆ ಹೊಸದಾಗಿ ಮಾಡ್ಬೇಕು ನಾವು. ನಮ್ ಕಡೆ ನೋಡ್ರಿ, ಇಪ್ಪತ್ತು ವರ್ಷ ನಾವು ಅಲ್ಲಿ ಇದು ಮಾಡಕೈತಿ, ವಾಸ.
ನಮ್ ಕಡೆ ರೋಡ್ ಇಲ್ಲ, ಗಟಾರ ಇಲ್ಲ. ನಮ್ದು ನೋಡ್ ಬರ್ರಿ ಆಕಾರನ. ಅಲ್ಲಿ ಎಂ ಎಲ್ ಎ ಬಂದ ಕೇಳಿನಿ, ನಮಗ್ ಗಟಾರ ಇಲ್ಲ, ಬಟ್ಟೆ ಒಗ್ಯಾಕಿಲ್ಲ. ಬಚ್ಚಲ್ದಾಗ ಬಟ್ಟೆ ಒಗಿಬೇಕು ನಾವು, ಬಚ್ಚಲ್ದಾಗ ಮುಸುರು ತಿಕ್ಬೇಕು ನಾವು. ಎಷ್ಟಂತ ಯಾರಿಗಂತ ಹೇಳೋಣ, ಎಲ್ಲಿ ಅಂತ ಹೋಗೋಣ? ದಿನ ಸೀರೆ ಹಿಡಿದು ಸೆರಗ್ ಹಿಡಿದು ಬಡ್ದಾಡ್ತೀವಿ. ಅದನ್ನ ಕೇಳಕ ಇಲ್ಲ ನಮಗ. ಬರೇ ಇದು ಕಷ್ಟನೇ ಇರೋದಿಲ್ಲ. ಹಾ, ದಿನ ಒಳಗ ಒಬ್ರಿಗೊಬ್ರು ಗುದ್ದಾಡಕತ್ತೀವಿ. ಒಂದ್ ಸ್ವಲ್ಪ ಗೊತ್ತಾಗಲ್ಲನ್ರಿ? ಎಷ್ಟಂತ ಹೇಳ್ಬೇಕು ಹೇಳ್ರಿ. ಗಟಾರ ತೆಗ್ಯಾಕ ಆಟೋ ಕುಂದಿರ್ತೀವಿ, ಅಷ್ಟ ಮಾಡ್ತಾರ, ಹ್ಞೂ ನಮ್ಮ ಅಂತಾರ, ಮತ್ತೆ ಅದನ್ನ ಮಾಡ್ತಾರ. ಈಗ ಏನ್ ಮಾಡ್ತಾರೆ? ಹೆಣ್ಮಕ್ಳಿಗೆ ಶೌಚಾಲಯ ಇಲ್ಲ. ಈಗ ಇದ್ದಾರ ಜಗ ಇದ್ದಾರ ಕಟ್ಸ್ಕೊಂತಾರ, ಜಗ ಇದ್ದಾರ ಎಲ್ಲಿ ಹೋಗೋಣ? ಅಲ್ಲಿ ನೋಡ್ರಿ ಹೆಂಗೈತಿ, ಅದ್ರಾಗ ಹೋಗಿ ಹೋಗಿ ಬರ್ಬೇಕು ನಾವು ಆಕಾರನ. ನೀವೇ ನೋಡಿ ಬರ್ರಿ, ಹುಳ ಉಪ್ಪುಡಿ ಹೋಗಾಕ ದಾರಿ ಇಲ್ಲ ಅಲ್ಲಿ. ನೀವ್ ಹೋಗಿ ನೋಡಿ ಬರ್ರಿ. ನೀವ್ ಹೋಗಿಂದಾರ ನೋಡಿದ್ರ ಗೊತ್ತಾಗತ್ತಾ ನಮ್ದು ಆಗ ಏನೈತೆ ಅನ್ನೋದು. ನಾವ್ ಎಲ್ಲಿ ಹೋಗ್ಬೇಕು ಹೇಳ್ರಿ ಹಂಗಾರ? ಈಗ ತಗಸ್ತೀರಿ, ಈಗ ಓಡಾಡಕತ್ತೀರಿಲ್ರಿ, ತಗಸ್ತೀರಿ, ಮತ್ತೆ ಮಣ್ಣು ಬೀಳ್ತೈತಿ, ಮತ್ತೆ ನೀರ್ ಮ್ಯಾಲ್ ಬರ್ತಾವ, ಮಣ್ಣು ಬೀಳ್ತೈತಿ. ನಮ್ಗ ಗಟಾರನ ಬೇಡ, ನಮ್ಮ ಮ್ಯಾಗ ಇನ್ನು ನೆಲ ಕೆಡಿಸಿ ಮ್ಯಾಗ ಕಟ್ಬೇಕು, ಮ್ಯಾಗ ಕಟ್ಬೇಕ, ರೋಡ್ ಆಗ್ಬೇಕು ನಮಗ. ಸೊಲ ನೀರ್ ಗಟಾರ ನೀರು ಪೈಪ್ನಾಗ ಹೋಗಂತಾವ, ಅವನ್ನ ಕುಡಿಸಿ ಕುಡಿಬೇಕು ನಾವು. ಆ ಅಲ್ಲಿ ಕುಂದ್ರಬಾರ್ದು ನಾವು, ಮಕ್ಕಳು ಮರಿ ಅಡ್ಡಾಡಂಗಿಲ್ಲ. ಎಲ್ಲಿ ಎಷ್ಟಂತ ಯಾರಿಗೆ ಹೇಳ್ರಿ? ಮೆಂಬರ್ಗಾತ, ಇನ್ನೊಬ್ರಿಗೆ ಆತ, ಮುನ್ನೊಬ್ರಿಗೆ ಆತ. ಮೆಂಬರ್, ನಮ್ಮ ಓಣಿ ಮೆಂಬರ್ ಎಲ್ಲಿದಾನ? ಯಾಕೆ ಕುಡಿಯೋ ನೀರಿಂದ ಇಲ್ಲ, ಪೈಪ್ ಗಟ್ರ ನೀರ್ ಹೋಗತ್ತೆ ಅದ್ರಾಗ, ಅದ್ರಾಗ ಕುಡಿತೀವಿ ನಾವು. ನಮ್ ಕಡೆ ಗಟ್ಟರನೇ ಇಲ್ಲ ಸರ್. ಅಲ್ಲಿ ಬಂದು ನೋಡ ಸರ್, ಹೇಳಿ ನೋಡ್ರಿ, ಮೊನ್ನೆ ಸರ್ ಕರ್ಕೊಂಡೋಗಿ ನೋಡು ಸರ್, ನಮ್ ಕಡೆ ಗಟ್ಟರನೇ ಇಲ್ಲ ರೀ. ಒತ್ತಡ ಕೊಡ್ರಿ ಅಂತ ಅರ್ಕತ್ ಮಾಡೀನಿ. ಒತ್ತಡ ಕೊಡ್ರಿ ನಮಗ, ಒತ್ತಡ ಕೊಟ್ರೆ ಒಂದ್ ಪೈಪ್ ಹಾಕ್ಯಂತೀವಿ ನಾವು, ಮಾಡ್ಕೊಂತೀವಿ ಅಂದೀವಿ. ಒತ್ತಡ ಕೊಡ್ತೀವಿ ಅಂದ್ರೆ ಒತ್ತಡಕ್ಕಿಲ್ಲ.